ಬಂದಿದ್ದೀರಾ ನೀವು. ನನ್ನ ಬರ್ಡೇ ಯಾವತ್ತೂ ಸ್ಪೆಷಲ್ ಇರುತ್ತೆ. ನೀವೆಲ್ಲರೂ ಬಂದರೆ ತುಂಬ ಖುಷಿ ಆಗುತ್ತೆ. ಇಷ್ಟು ದೂರ ಮನೆ ಹತ್ರ ಬರ್ತೀರಾ. ಬೇರೆ ಬೇರೆ ಕಡೆ ಮಾಡ್ತಾ ಇರ್ತೀವಿ. ಇವತ್ತು ಸ್ವಲ್ಪ ಪರ್ಸ್ನಲ್ ಅಂತ ಒಂದು ಲ್ಯಾಂಡ್ ಮಾರ್ಕ್ ಜರ್ನಿ ಸ್ಟಾರ್ಟ್ ಆಗ್ತಿದೆ ಇನ್ನೊಂದು ಸತಿ. ಸೊ ಒಂದು ಸ್ಪೆಷಲ್ ದಿನಕ್ಕೆ ಮನೆಯಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ, because ಇಲ್ಲಿಂದಾನೇ ನಾವು ಒಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನೊಂದು ಗೆಜ್ಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ ಅಂತ ಅಭಿಪ್ರಾಯ ಇಟ್ಕೊಂಡು ಇವತ್ತು ನನ್ನ ಬರ್ಡೇ ದಿನ rajvardhan ಅವರು ಅವ್ರ ಹೋಮ್ ಪ್ರೊಡಕ್ಷನಲ್ಲಿ ನಾವು ಒಂದು ಮೂವಿ ಮಾಡ್ತಾ ಇದ್ದೀವಿ. ಕೋರ್ಸ್ ಎಲ್ರಿಗೂ ಗೊತ್ತಿರೋ ವಿಷಯ ಆಲ್ರೆಡಿ, ಬಟ್ ಇವತ್ತು ಫಸ್ಟ್ ಲುಕ್ ಲಾಂಚ್ ಮಾಡ್ತಾ ಇದ್ದೀವಿ. ಆ್ಯಂಡ್ I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ, ಯಾಕಂದರೆ this film is going to be extraordinary. Technicians ಆಗಲಿ, ಕತೆ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಹೀರೋ ಆಗಲಿ. So not taking too much of time, let's unveil the first look and ನಮ್ಮ ಅಣ್ಣ ಬರಬೇಕು ಸ್ಟೇಜ್ ಮೇಲೆ. ಅವ್ರಿಗೆ ಆಲ್ರೆಡಿ ನೋಡಿರ್ತೀರಾ. ಅಣ್ಣ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಬನ್ನಿ. Thank you ಅಣ್ಣ, thank you so much.
ಇದು ಮಾಡ್ಕೊಳ್ಳೋಣ.
Yo, thank you.
Okay,
Raj, ಬನ್ನಿ ಬನ್ನಿ ರಾಜ್.
ಅವ್ರ ಫೋನ್ ಕೆಳಗೆ ಇಳ್ಸಕ್ಕೆ.
ಬನ್ನಿ ಬನ್ನಿ ಬನ್ನಿ, ಕಮ್ಮಿ ಅಣ್ಣ, ನೀವು ಬನ್ನಿ.
ಮೇಡಮ್, ಈ ಸೈಡು.
ನಾನೇ.
ಓಕೆ.
Thank you. Thank you so much.
Launch ಮಾಡ್ಬಿಡೋಣ ಬನ್ನಿ.
ಒಂದ್ ನಿಮಿಷ. ಯಾ, ಅಣ್ಣ, ನಿಮ್ಮ ಆಶೀರ್ವಾದದಿಂದ ನಮಗೆ ಯಾವತ್ತೂ ಚೆನ್ನಾಗಾಗತ್ತೆ. ನೀವು ಯಾವತ್ತೂ ಒಳ್ಳೇದೇ ಬಯಸಿದ್ದೀರ ನಮಗೆ. ದಯವಿಟ್ಟು ಇದನ್ನ ಹಿಂಗೆ ಓಪನ್ ಮಾಡಿ.
ಅದು ಇಲ್ಲೇ ಬಿಟ್ರೆ ಕಷ್ಟ.
ಬನ್ನಿ ಬನ್ನಿ.
ಅದು ಮಾಡ್ಸಲ್ವಲ್ಲ.
ನೀನು ಯಾವತ್ತೂ ನಿನ್ನ ಆಶೀರ್ವಾದ ಇದ್ದೇ ಇರುತ್ತೆ ನಿನಗೆ.
ಏ ಬ್ರೋ, ಒಳ್ಳೆ ಟೈಮಲ್ಲಿ ಬಂದೆ ಬ್ರೋ.
ಎಲ್ಲಾನು ಮಾಡ್ತಾನಪ್ಪ.
ಬನ್ನಿ.
ಬನ್ನಿ, ಜೈ ಬನ್ನಿ.
ಅಪ್ಪ ಅಪ್ಪ ಅಮ್ಮ.
ಎಲ್ಲಿದ್ದಾರೆ?
Okay, so we'll ಇದು ಮಾಡ್ಲಾ ಲೈಟರ್ ಇಟ್ಕೊಂಡು ಮಾಡಿ.
ಬನ್ನಿ.
ನಾನು
ಅದೇನು
ಇಲ್ಲ, I'll get another cake. Come. ಬನ್ನಿ. No. ಬನ್ನಿ ಅಣ್ಣ. ಬನ್ನಿ. ನಮ್ಮ ಬಾಯ್ಸ್ ಎಲ್ಲ. It's like ration, one one person taking spoon. But thank you guys so much ಬಂದಿದ್ದಕ್ಕೆ ಇವತ್ತು. Thank you. I want to personally thank all of you. ಒಂದು ಚಿಕ್ಕದಾಗಿ 2 ನಿಮಿಷ ಅಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. So the whole 15
Sir, silent. Silent sir. Sir, ಆಚೆ ಕಡೆಯಿಂದ ತಗೊಬನ್ನಿ ಸೌಂಡ್.
ಸೊ ಇವತ್ತು ತುಂಬಾ ಸ್ಪೆಷಲ್ ಡೇ, ಯಾಕಂದರೆ ಈ ವರ್ಷ I'm completing 15 years in the industry. So ತುಂಬಾ ಒಂದು ಎಮೋಷ್ನಲ್ ಜರ್ನಿ ಆಗಿದೆ ನನಗೆ. ಎಲ್ಲರೂ ಗೊತ್ತಿರೋ ಹಾಗೆ ಒಳ್ಳೆಯದು ಕೆಟ್ಟದ್ದು, ಒಳ್ಳೆ ದಿನ, ಬ್ಯಾಡ್ ಡೇಸ್, ಸಕ್ಸೆಸಸ್, ಫೇಲಿಯರ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ. So it's been like a roller coaster journey for me. ಇವತ್ತು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ I feel very very overwhelmed and emotional, but gratitude ಇದೆ ನನಗೆ. ನೀವೆಲ್ಲರೂ ಇರಲಿಲ್ಲ ಅಂದರೆ ನನ್ನ ಫ್ಯಾನ್ಸ್, ನನ್ನ well wishers, family people like Rajvardhan ಆಗಲಿ, ಆ್ಯಂಡ್ ಇವಾಗ just met him recently, but there so many people ನನ್ನ ಜರ್ನಿಯಲ್ಲಿ ನನ್ನ ಜೊತೆ ಇದ್ದಾರೆ. ಆ್ಯಂಡ್ ಬಹುಶಃ I think ಸಾಕಷ್ಟು ನೀವು ಇವಾಗ ಹೊಸಬ್ರು, ಬಟ್ ಸಾಕಷ್ಟು ನೀವು ಇಲ್ಲಿ ಮೀಡಿಯಾಲಿ ಕೂಡ ಫ್ಯಾಮಿಲಿಯವರು ನನ್ನ ಜರ್ನಿ ನೋಡ್ಕೊಂಡ್ ಬಂದಿದ್ದೀರಾ, ನಾನು ನಿಮ್ಮ ಜರ್ನಿ ನೋಡ್ಕೊಂಡ್ ಬಂದಿದ್ದೀನಿ. ಸೊ ಇದೇ ರೀತಿಯಲ್ಲಿ ಪ್ರೀತಿಯಲ್ಲಿ ಒಟ್ಟಿಗೆ ಒಂದು ಗ್ರೋತ್ ಆಗಬೇಕು ಅಂತ ಅಭಿಪ್ರಾಯ. ಆ್ಯಂಡ್ ಈ ವರ್ಷ ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇನ್ನೊಂದು 2.0 ಅಂತ ಹೇಳ್ಬೋದು, ಒಂದು ಲ್ಯಾಂಡ್ಮಾರ್ಕ್ ಅಚೀವ್ ಮಾಡಿ ಇನ್ನೊಂದು ಹೊಸ ಲ್ಯಾಂಡ್ಮಾರ್ಕ್ಗೆ ಕಾಲಿಡ್ತಾ ಇದ್ದೀನಿ. ಸೊ ಎಲ್ಲ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ನಿಮ್ಮ ಎನ್ಕರೇಜ್ಮೆಂಟ್ ಬೇಕು ನನಗೆ. ಆ್ಯಂಡ್ I think ಈ ಒಂದು ಸ್ಪೆಷಲ್ ಜರ್ನಿಯಲ್ಲಿ I have ಯಾರಿಗಾದರೂ ಹರ್ಟ್ ಮಾಡಿದ್ದೀನಿ ಅಂದರೆ ಅಥವಾ ಏನೋ ಯಾರಿಗೂ ಬೇಜಾರಾಗಿದೆ ಅಂದರೆ ಸಾರಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ thank you ಕೂಡ ಎಲ್ರಿಗೂ for being a part of this journey.
phone silent ಮಾಡು first.
And ಈ ಜರ್ನಿಯಲ್ಲಿ
ಟ್ರೈಪಾಡು
ಜಸ್ಟ್ ಕನ್ನಡ ಸಿನಿಮಾ ಅಂತಾನೆ ನಾನು ಈ ಒಂದು ಇಂಡಸ್ಟ್ರಿಯಿಂದ ಸ್ಟಾರ್ಟ್ ಮಾಡಿದ್ದು ಅಂತ. ಸೊ ನನಗೆ ತುಂಬ ಹೆಮ್ಮೆ ಇದೆ. ಆ್ಯಂಡ್ ಯಾವತ್ತು ಕನ್ನಡತಿ ಅಂತ ನೀವು ಕರಿತೀರಲ್ಲ, ತುಂಬ ಖುಷಿ ಆಗುತ್ತೆ ನನಗೆ. So thank you. And this is just the beginning. We have a lot of things to show, we have a lot of things to prove. And ಈ ಒಂದು ಜರ್ನಿಯಲ್ಲಿ ನೀವು ಯಾವತ್ತೂ ಜೊತೆಗೆ ಇರಿ ಆ್ಯಂಡ್ ನಗ್ನಗ್ತಾ ಇರಿ. Thank you so much ಮತ್ತೊಮ್ಮೆ for coming and being a part of this 15 years celebration. Our queen ಅಂತ is my name in the film Java. But besides that, ಈ ಒಂದು ಸ್ಪೆಷಲ್ ಆಗಿ ಹೆಸರು ಈ ಒಂದು 15 ಇಯರ್ಸ್ ಜರ್ನಿ ಆದಮೇಲೆ ಇಟ್ಟಿದ್ದು ತುಂಬಾ ಖುಷಿ, ತುಂಬಾ ಹೆಮ್ಮೆ ವಿಷಯ. ಸೊ thank you ಮತ್ತೊಮ್ಮೆ, ಎಲ್ಲರೂ ಬಂದಿದ್ದೀರಾ ಇವತ್ತು. ಆ್ಯಂಡ್ ಬನ್ನಿ, let's celebrate, and it's a happy moment for all of us. So ನನ್ನ ಫ್ಯಾಮಿಲಿಯವರು ಬಂದಿದ್ದಾರೆ, please come finally. Mom, dad, yeah, if any. We have to cut the cake with you. Ajo. Cake cut ಮಾಡೋಣ.
ಒಂದೊಂದು ನಿಮಿಷ ಇರೋಣ.
ಅಮ್ಮಪ್ಪ ನೀವು ಮೀಟ್ ಮಾಡಿದ್ದೀರಾ ಬಹುಶಃ, ನನ್ನ ತಮ್ಮ.
ಬ್ರೋ ಕೊಳ್ಳಿ.
ಆಜೋ.
ಗುರು,
ಮಾತಾಡ್ಬಾರ್ರಪ್ಪ. ಏ.
ये वाला कोई तो पीछे लो. ಒಂದು can ಇದೆಯಾ? Come na, come.
ಹೊಡಿ ಬ್ರೋ.
Yeah.
मुझे भी खिलाना।
Good cake.
Very nice.
Thank you.
Thank you everybody for coming and blessing my daughter. Thank you.
ಎಲ್ರಿಗೂ ಗೊತ್ತಿದೆ that my family is my strength. ನಾನು ಜಾಸ್ತಿ ಇಮೋಷನಲ್ ಆಗಲ್ಲ, but
Come on.
I am really happy they here with. Thank you.
We always there with you.
<laughs>
I'm here for 15 years. Yeah. Bye. Thank you.
Okay, ಆಯ್ತು.
ಯಾವ.
ಬನ್ನಿ, ಸೀರಿಯಸ್ ಆಗೋಯ್ತು. ಇವಾಗ ಏನು?
ಸ್ಮೈಲ್ ಮಾಡಿ.
ಅಣ್ಣ, ಅದನ್ನ ಎತ್ತಿಸ್ಕೊಂಡು ಇದೆ, ಅದೇ ಟೇಬಲಲ್ಲಿ ಲೋಗೋ ಇಟ್ಬಿಡ. ಸರ್, ಕೇಕ್ ತೆಗ್ದು ಕೇಕ್ ಮಾತ್ರ ತೆಗೀರಿ. ಚೇತನ್ ಬ್ರೋ, ಕೇಕ್ ಮಾತ್ರ ತೆಗೀರಿ ಟೇಬಲ್.
ರಾಗಿಣಿ ಅವರ.
ಇವತ್ತು ನಿಮ್ಮ ಬರ್ತ್ಡೇ, 15 ಇಯರ್ಸ್ ಸ್ಪೆಷಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಈ ಜರ್ನಿ ಬಗ್ಗೆ ಹೇಳೋದಾದ್ರೆ ಸಾಕಷ್ಟು
ಸರ್, ಸೈಲೆನ್ಸ್ ಸರ್, ಹಿಂದ್ಗಡೆ.
ಎಲ್ಲವನ್ನ ನೋಡಿರ್ತೀರ. ಸೊ ಈ ಬರ್ತ್ಡೇ ಎಷ್ಟು ಸ್ಪೆಷಲ್, ಜೊತೆಗೆ ಈ ಜರ್ನಿ ಬಗ್ಗೆ, 15 ಇಯರ್ಸ್ ಅನ್ನೋದು ಸಿನಿಮಾ ಇಂಡಸ್ಟ್ರಿನಲ್ಲಿ ಅಷ್ಟು ಸಾಧ್ಯ ಅಲ್ಲ. ತುಂಬಾನೇ ಪ್ರಯತ್ನ ಪಡ್ಬೇಕು, ಅದಕ್ಕೆ ತುಂಬಾನೇ ಕಷ್ಟ ಪಡ್ಬೇಕು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
I think every year, ಪ್ರತಿಯೊಂದು ದಿನ, ಪ್ರತಿಯೊಂದು ಮೂಮೆಂಟ್, ಪ್ರತಿಯೊಂದು ಕ್ಷಣದಲ್ಲಿ ನಾವು ಏನಾದ್ರೂ ಹೊಸದಾಗಿ ಕಲಿಬೇಕು ಅಂತ ಒಂದು ಮನ್ಸಲ್ಲಿ ಒಂದು ಆಸೆ ಇರುತ್ತೆ. ಅಂಡ್ ನಾನು ಯಾವ್ದು ಆಕ್ಟಿಂಗ್ ಸ್ಕೂಲಿಂದ ಬಂದಿಲ್ಲ. I have not done any training in acting. ನಾನು ಆಕ್ಟರ್ ಆಗ್ಬೇಕು ಅಂತ also happen to me by destiny. So first day ಇಂದ ಹಿಡಿದು ಇವತ್ವರೆಗೂ ದಿನ ಕಲಿತಾನೆ ಇದ್ದೀನಿ.
ಹೀರೋ ಅದೇ ಹೇಳಿದ್ದು, ಪಬ್ಲಿಕ್ ಟಿವಿ ಅವರು.
Yeah, so ಪ್ರತಿಯೊಂದು ದಿನ ಕಲಿತಾ ಇದ್ದೀನಿ. I think that as an actor, as a person, your journey should be about learning, about experiencing ಪ್ರತಿಯೊಂದು ದಿನ as it is. I think that is really, really important for a person. And ಒಂದು ನೆವರ್ ಗಿವಿಂಗ್ ಅಪ್ ಸ್ಪಿರಿಟ್ ಅನ್ನೋದು ಏನಿದೆ, ಅದಿದ್ದೇ ಅದು ತುಂಬಾನೇ ಮುಖ್ಯವಾಗಿರುತ್ತೆ ಒಂದು ಆಕ್ಟರ್ ಜರ್ನಿಯಲ್ಲಿ. ಅಂಡ್ I think ಒಂದು ಫಿಮೇಲ್ ಆಕ್ಟರ್ ಆಗಿ, ಒಂದು ಫಿಮೇಲ್ ಲೀಡ್ ಆಕ್ಟರ್ ಆಗಿ ಈ ಒಂದು ಬೆಂಚ್ ಮಾರ್ಕ್ ಕ್ರಾಸ್ ಮಾಡಿದೀನಿ ಅಂದ್ರೆ ತುಂಬಾನೇ ಹೆಮ್ಮೆ ಅನ್ಸ್ತಾ ಇದೆ ನನಗೆ. ಇದು ಕೊಟ್ಟಿರೋ ಪ್ರೀತಿ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೋದು, ಸಮಟೈಮ್ಸ್ ಎಂಕರೇಜ್ಮೆಂಟ್ ಆಗಿರ್ಬೋದು, ಸಮಟೈಮ್ಸ್ ಡಿಸ್ಕರೇಜ್ಮೆಂಟ್ ಆಗಿರ್ಬೋದು. ಎಂಕರೇಜ್ಮೆಂಟ್ ಬಂದ್ರೆ ತುಂಬಾ ಖುಷಿ ಆಗತ್ತೆ, because you like encouragement ಅಲ್ಲಿ ನೀವು ಓಕೆ, ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂತ ಇದೆ. ಡಿಸ್ಕರೇಜ್ಮೆಂಟ್ ಬಂದಾಗ it's always ಒಂದು ಎಕ್ಸ್ಟ್ರಾ ಶಕ್ತಿ that okay, ಏನಾದ್ರೂ ಇನ್ನೂ ಜಾಸ್ತಿ ವರ್ಕ್ ಮಾಡಿ ಪ್ರೂವ್ ಮಾಡ್ಬೇಕು ಅಂತ, ಏನಾದ್ರೂ ಡಿಫ್ರೆಂಟ್ ಆಗಿ ಮಾಡ್ತಾ ಇದೀನಿ. But it's been beautiful. The only one word that I can express it in is gratitude. ತುಂಬಾನೇ thank you ಹೇಳಕ್ ಇಷ್ಟಪಡ್ತೀನಿ ಎಲ್ರಿಗೂ, ಯಾರ್ಯಾರು ಎನ್ಕರೇಜ್ ಮಾಡಿದ್ದಾರೆ ಅವ್ರಿಗೂನು, ಯಾರ್ಯಾರು ಡಿಸ್ಕರೇಜ್ ಮಾಡಿದ್ದಾರೆ ಅವ್ರಿಗೂನು. Yeah, it's been beautiful and it's just the beginning, I think, of another tenure. ನಾನು ಯಾವತ್ತೂ ಬಿಲೀವ್ ಮಾಡ್ತೀನಿ ದಟ್ ಒಬ್ಬ ಆಕ್ಟರ್ ಆಗಿ, ಒಬ್ಬ ಪರ್ಸನ್ ಆಗಿ, you should keep reinventing yourself, and I think that's what I'm doing every day. And this year is beautiful. ಇವತ್ತು ಆರ್ ಕ್ವೀನ್ ಅನ್ನೋದು ಒಂದು ಟೈಟಲ್ ಆಗಲಿ ಅಥವಾ ಒಂದು ಹೊಸ ಪದ ಆಗ್ಲಿ ಕೊಟ್ಟಿರೋದು ಜಾವಾ ಟೀಮ್ ಅವರು. So I really want thank Rajvardhan for this, because it was his vision. And ಈ ಒಂದು ಕಥೆಯಲ್ಲಿ ಕೂಡ ಈ ಕ್ಯಾರೆಕ್ಟರ್ ತಕ್ಕಂಗೆ, ಈ ಹೆಸರು ತಕ್ಕಂಗೆ ಈ ಕ್ಯಾರೆಕ್ಟರ್ ಇದೆ. So it's fantastic. So I am really happy. And ಬಹುಶಃ ಈ ಲೈನ್ ಅಪ್ ಆಫ್ ಫಿಲ್ಮ್ಸ್ ಈ ವರ್ಷ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. So let's wait.
Okay.
ದುರಂಕಾರ ಅಂತ ಇದೆ ಮೇಡಮ್ ಟ್ರ್ಯಾಕ್.
ಇರ್ಬೇಕು ಜೀವನದಲ್ಲಿ. ಆಕ್ಚುಲಿ ದುರಂಕಾರ ತುಂಬಾ ಮುಖ್ಯವಾಗಿರುತ್ತೆ ಒಬ್ಬ ಪರ್ಸನ್ ಲೈಫಲ್ಲಿ. ಬಟ್ ಅದನ್ನ ಯಾವ ಮಟ್ಟಕ್ಕೆ, ಯಾವ ಲೆವೆಲ್ಗೆ, ಯಾವ ರೇಂಜಿಗೆ ನೀವು ಮಾಡ್ತೀರಾ ಅದು ಒಂದು ನಿಮ್ಮ ಮೇಲೆ ಇರೋದು. ಅಂಡ್ ಈ ಕ್ಯಾರೆಕ್ಟರ್ಗೂ ಹಂಗೆ ಇದೆ. And I think it's high time ನನಗೂ ಸ್ವಲ್ಪ ಬರ್ಲಿ ಅಂತ.
ಈ ಪ್ರತಿ ವರ್ಷ ನಿಮ್ ಬರ್ಡೇನಲ್ಲಿ ಪೌರ ಕಾರ್ಮಿಕರು ಸ್ಪೆಷಲ್ ವಿಶ್ ಮಾಡ್ತಾರೆ. ಇವತ್ತು ಕೂಡ ವಿಶ್ ಮಾಡಿದ್ದಾರೆ. ಅದು ದೊಡ್ಡ ದೊಡ್ಡ ಹಾರ ತಂದು ಅವ್ರ ಬಗ್ಗೆ ಹೇಳೋದು.
ಅದು ದೊಡ್ಡ ಹಾರ ನನ್ಗೆ ದೊಡ್ಡ ಸರ್ಪ್ರೈಸ್ ತರ ಇತ್ತು. ನಾನು ಯಾವತ್ತೂ ಏನಾದ್ರೂ ಮಾಡ್ಬೇಕಾದ್ರೆ ರಿಟರ್ನ್ ಅಲ್ಲಿ ಏನೋ, ಸೊ ನಾನು ಯಾವತ್ತೂ ಏನಾದ್ರೂ ಮಾಡ್ಬೇಕಾದ್ರೆ ರಿಟರ್ನ್ ಅಲ್ಲಿ ಯಾವತ್ತೂ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. Because ನಾವೇನ್ ಮಾಡ್ತೀವಿ ಅದು ನಮ್ ಕ್ಯಾರೆಕ್ಟರಿಸ್ಟಿಕ್, ಬೇರೆಯವ್ರು ಏನ್ ಮಾಡ್ತಾರೆ ಅದು ಅವ್ರ ಮೇಲೆ ಬಿಟ್ಟಿದ್ದು. So it's not just my birthday. I think ಬಹುಶಃ ಎಲ್ರಿಗೂ ಗೊತ್ತಿರೋ ವಿಷಯ, I am very closely working with the ಅವ್ರ ಜೊತೆ, ಎಲ್ರ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ, ಈ ಕಮ್ಯುನಿಟಿ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ, ಆಮೇಲೆ ನಮ್ಮ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. And so there are 1-2 causes that are very close to my heart. And ಇವ್ರಿಗೆ ಇವ್ರ ಆಶೀರ್ವಾದ ಇದ್ರೆ ನಾವು ತುಂಬಾ ಸಾಧನೆ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. So I feel very nice when they come. ಯಾವ್ದು ಮನೇಲಿ ಸೆಲೆಬ್ರೇಷನ್ ಇದ್ರು, ಯಾವ ಹಬ್ಬ ಇದ್ರೂನು, ಯಾವ ಜನರಲ್ ಆಗಿ ಒಂದು ಟೀ ಕುಡಿಬೇಕು ಅಂತ ಮನ್ಸ್ ಬಂದ್ರು, ಒಂದ್ ಸ್ವಲ್ಪ ಒಂದೊಂದ್ಸತಿ ಬೇಜಾರಾದಾಗ, ಇಲ್ಲಾಂದ್ರೆ ಇಲ್ಲೋ ಬಂದಾಗ, ಅಥವಾ ಏನೋ ಒಂದು ತುಂಬಾ ಕಮರ್ಷಿಯಲ್ ಆಗ್ಬಿಡುತ್ತೆ ಜೀವನ ಒಂದೊಂದ್ಸತಿ. So just simple things make you the happiest ಅಂತ. ಸೊ ಅವ್ರ ಜೊತೆ, then there are some garbage collectors in my apartment, in my locality. ಅವ್ರ ಜೊತೆ ಒಂದ್ ಟೀ ಕುಡಿದ್ರೆ ಜೀವನದ ಸಾರ್ಥಕ ಏನಂತ ಗೊತ್ತಾಗತ್ತೆ ಒಂದೊಂದ್ಸತಿ.
ಏನಕ್ಕೆ ಅಷ್ಟು ಎಮೋಷನಲ್ ಆಗಿದ್ರು ಪೇರೆಂಟ್ಸ್ ಬಗ್ಗೆ?
I think every child is very emotional about their parents, and I think ಬಹುಶಃ ನಾನ್ ಅಪ್ಪ ಅಮ್ಮ ಜಾಸ್ತಿನೇ ನೋಡಿರೋದು ಲೈಫಲ್ಲಿ. Because ಒಬ್ಬ ಆಕ್ಟರ್ ಆಗಿ, ಒಬ್ಬ ಫೀಮೇಲ್ ಆಕ್ಟರ್ ಆಗಿ ಅವರು ಯಾವತ್ತೂ ಒಂದ್ ಸತಿನೂ from the beginning of my journey ಕೇಳಿಲ್ಲ ನನ್ನ ಹತ್ರ that actor ಆಗ್ತೀರಾ. A lot of parents want a lot of other things. They've been so supportive to my younger brother. ನನ್ನ ತಮ್ಮ ಯಾವತ್ತೂ ಬರಲ್ಲ. I don't think anybody seen him ever publicly. ಅಮ್ಮಗ್ ಒಂದ್ ಸ್ವಲ್ಪ ನೋಡಿರ್ಬೇಕು, ಅಪ್ಪಗ್ ನೋಡಿರ್ಬೇಕು, ಬಟ್ ತಮ್ಮ ಯಾರು ನೋಡಿಲ್ಲ. So I'm a very, very family oriented, very emotional person. So for me, family is the most important thing to you in life. ಅದು ಸ್ಟ್ರೆಂತ್ ಇದೆ ನಮ್ಗೆ, ನಮ್ ಸ್ಟ್ರೆಂತ್ ಕೂಡ, ನಮ್ ವೀಕ್ನೆಸ್ ಕೂಡ. ಸೊ ಎಲ್ಲರೂ ಒಟ್ಟಿಗೆ ಬಂದಾಗ ಒಂದು ಎಮೋಷನ್ ಕ್ರಿಯೇಟ್ ಆಗುತ್ತೆ. And I think it's fine. If you are not emotional with your family, then who will you be emotional with, right?
ನಿಮ್ ತಮ್ಮನ ಬಗ್ಗೆ ಹೇಳೋದು, ನಿಮ್ಮ ಅಕ್ಕನ ಎಷ್ಟು ಕಾಳಜಿ ಮಾಡ್ತಾರೆ, ಸ್ಟೇಜ್ ನಲ್ಲಿ ನೋಡಿದ್ವಿ.
He is ತುಂಬಾ ತುಂಬಾ ಶೈ ನೇಚರ್ ಅವನು, and he's very very care taking. He's very truly gentleman ಅನ್ನೋದು ಅಂತ ಹೇಳ್ತಾರಲ್ಲ, he's like that. ತುಂಬಾ ಜಾಸ್ತಿ ಮಾತಾಡಲ್ಲ ಅವನು, but he takes care of every small little thing of me, and ನಾನು ತುಂಬಾ blessed to have a brother like him. ಬನ್ನಿ Raj, can we talk about Java, no?
ನಂಗೆ ಬಿಡ್ಲಿ ನೀವೆಲ್ಲ ಆರಾಮಾಗಿ ಅನ್ಕೊಂಡು ಸುಮ್ಮನೆ.
ಕೊಟ್ಟಿ.
ಇಲ್ಲ, ಗಿಫ್ಟ್ ಅಂತ ಏನೂ ಇಲ್ಲ. ನಮ್ಮನ್ನ ನಂಬಿ ಡೇಟ್ ಕೊಟ್ಟಿದ್ದಾರೆ ಅಂದ್ರೆ ಒಂದು ಜವಾಬ್ದಾರಿಯಿಂದ ನಾವು ಅದನ್ನ ಉಳಿಸ್ಕೊಬೇಕಾಗತ್ತೆ. ಅದಕ್ಕೆ ತಕ್ಕಂಗೆ ಕೆಲಸ ಮಾಡ್ತಾ ಇದೀವಿ. ನಿಮ್ಗೆ ಫಸ್ಟ್ ಲುಕ್ ಇಷ್ಟ ಆಗಿದೆ ಅನ್ಕೊಂತೀನಿ. ಸಿನಿಮಾದಲ್ಲಿ ಇವ್ರ ಕ್ಯಾರೆಕ್ಟರ್ ಬಂದು ಒಂದು ಸೂಪರ್ ಸ್ಟಾರ್, ಒಂದು ಆರ್ ಕ್ವೀನ್ ಅಂತಾನೆ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದಾರೆ. ಒಂದು ಸೂಪರ್ ಸ್ಟಾರ್ ನೋಡಿದ್ರೆ ಅಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಫ್ ದುರಾಂಕಾರ ಅಂತಾನೆ ಮೆನ್ಷನ್ ಮಾಡಿದೀವಿ. ಯಾವ ತರ ಇರ್ತಾರೆ, ಯಾವ ತರ ಸೂಪರ್ ಸ್ಟಾರ್ ಇಂಡಿಯಾ ಇಂಡಸ್ಟ್ರಿಲಿ ಒಂದು ಟಾಪ್ ಸೂಪರ್ ಸ್ಟಾರ್ ಹೇಗಿರ್ತಾರೆ, ಆ ತರ ಅವ್ರ ಕ್ಯಾರೆಕ್ಟರ್ ಬಿಹೇವ್ ಮಾಡುತ್ತೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಕ್ಯಾರೆಕ್ಟರೇಷನ್. ಆ ಕ್ಯಾರೆಕ್ಟರ್ಗೆ ಹೀರೋ ಕ್ಯಾರೆಕ್ಟರ್ ಯಾವ ತರ ವರ್ಕ್ ಆಗುತ್ತೆ ಅಂತ ತುಂಬಾ ಬೇರೆ ತರದೇ ಒಂದು ಪ್ಲಾನ್. ಇಲ್ಲಿವರೆಗೂ ಅವರು ಸಿನಿಮಾ ಜರ್ನಿ ನಾವು ನೋಡ್ಕೊಂಡ್ ಬಂದಿದೀವಿ. ಬೇರೆದೇ ಏನಾದ್ರು ಮಾಡ್ಬೇಕಲ್ಲ, ಯಾಕಂದ್ರೆ ಜವಾಬ್ದಾರಿ ನಮ್ಮ ಮೇಲೆ ಜಾಸ್ತಿ ಇರುತ್ತೆ. ಫ್ರೆಂಡ್ಶಿಪ್ ಓಕೆ, ಎಲ್ಲ ಓಕೆ, ಸಿನಿಮಾ ಅಂತ ಬಂದಾಗ ನಾವು ಪ್ರೊಫೆಷನಲ್ ಆಗಿ ಮಾಡ್ಬೇಕಾಗತ್ತೆ. ಆ ತರ ನಿಟ್ಟಿನಲ್ಲಿ ತುಂಬಾ ಜವಾಬ್ದಾರಿಯಿಂದ ಒಂದು ಕೆಲಸ ಮಾಡ್ತಾ ಇದ್ದೀವಿ.
ತುಂಬಾ ಅಪೋಸಿಟ್ ಕ್ಯಾರೆಕ್ಟರ್ ಕೊಟ್ಟಿದ್ದೀರಾ ಅಂತ ಅನ್ಸುತ್ತೆ ಅವ್ರಿಗೆ. ಅಷ್ಟು ದುರಹಂಕಾರನೇ ಇಲ್ಲ ಅವ್ರಿಗೆ.
Why, ma?
Character ಇಲ್ಲ, ನಮಗ್ ನೋಡಿದಾಗ ಒಂದ್ ಸೂಪರ್ ಸ್ಟಾರ್ ಅಂದ್ರೆ ಇವರು ತುಂಬಾ ಚೆನ್ನಾಗಿ ಸೂಟ್ ಆಗ್ತಾರೆ. ಅಂದ್ರೆ ನಿಮ್ಗೆ ಸುಮಾರು ವರ್ಷದಿಂದ ರಮ್ಯಾ ಕೃಷ್ಣ ಅಂಡ್ ರಜನಿಕಾಂತ್ ಅವ್ರದ್ದು ಒಂದು ಕಾಂಬಿನೇಷನ್ ಇತ್ತು ನೋಡಿ ಪಡೆಯಪ್ಪ ಸಿನಿಮಾದಲ್ಲಿ. ಆ ಸಿನಿಮಾ ನೋಡಿದಾಗೆಲ್ಲ ಪ್ರತಿ ಸರಿ ಅನ್ಸೋದು ಈ ತರದ್ದು ಒಂದು ಕ್ಯಾರೆಕ್ಟರ್ ಯಾರು ಮಾಡ್ಬೋದು ಅಂತ. ಸೊ ಆ ನಿಟ್ಟಿನಲ್ಲಿ ಇವ್ರು ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಜಾವದಲ್ಲಿ ಇದು ಜಸ್ಟ್ ಒಂದು ಸಿಂಪಲ್ ಈ ತರ 1000 ಸಿನಿಮಾದಲ್ಲಿರುತ್ತೆ.
ರಾಜ್ ಸರ್, ರೆಮ್ಯುನರೇಷನ್ ಎಷ್ಟು ಕೊಟ್ರಿ? ಸೂಪರ್ ಸ್ಟಾರ್ ಪಾತ್ರ ಅಂತ ಹೇಳ್ತಿದ್ದೀರಾ, ಹೈಯೆಸ್ಟ್ ರೆಮ್ಯುನರೇಷನ್ ಇದೇ ಸಿನಿಮಾ ತಗೊಂಡಿದ್ದ ಅವರು ಅಥವಾ ಹೇಗೆ?
ಚೆನ್ನೈಯಲ್ಲಿ ಒಂದು ಇನ್ಸಿಡೆಂಟ್ ನಡೀತು ಮೇಡಮ್. 3 ಕಾರ್ ನಿಲ್ಲಿಸ್ತಾರೆ,
Look camera sir.
ಯಾವ ಕ್ಯಾಮ್ರಾ ಬೇಕು, ಯಾವ ಕಾರ್ ಬೇಕು ಅಂತ ಕೇಳ್ತಾರೆ. ಆ ತರ ಒಂದು ಪ್ಲಾನ್ ಇದೆ, ಆ ತರ ಮಾಡೋಣ.
ಅದೇ ರೆಮ್ಯುನರೇಷನ್.
ಅದೇ ರೆಮ್ಯುನರೇಷನ್ಗೆ ಹೇಳಿದ್ ನಾನು.
ಮ್ಯಾಮ್, 15 years ನಿಮ್ಮ ಸಕ್ಸಸ್ಫುಲ್ ಜರ್ನಿ ಕಂಪ್ಲೀಟ್ ಆಯ್ತು. ಎಲ್ಲರೂ ಪ್ರಶ್ನೆ ಇದೇ ಇದೆ, ರಾಗಿಣಿ ಮದ್ವೆ ಯಾವಾಗ ಅಂತ. ಸೊ ಆ ಜರ್ನಿ ಬಗ್ಗೆ ಏನಾದ್ರು ಹೇಳೋದಾದ್ರೆ, ಹಿಂಟ್ ಕೊಡೋದಾದ್ರೆ, ಯಾವಾಗ ಮದ್ವೆ ಅಥವಾ ಸಿನಿಮಾ ಇನ್ನೂ ತುಂಬಾ ಸಿನಿಮಾಗಳನ್ನ ಮಾಡೋದಿದ್ಯಾ?
100%.
ಈಗ್ಲೇ ವಾರಕ್ಕೆ 3 ಸಿನಿಮಾ, 3 ಮುಹೂರ್ತ ನಡೀತಿದೆ. ಯಾರ್ದಾದ್ರೂ ಒಂದು ಇಂಡಸ್ಟ್ರಿಲಿ ವಾರಕ್ಕೆ 3 ಮುಹೂರ್ತ ನಡೆದಿದೆ ಅಂದ್ರೆ ಇವ್ರದೇ ಅದು. ಸೊ ನಮಗ್ ಡೇಟ್ಸ್ ಕೊಡ್ಲಿ ಫಸ್ಟ್, ಆಮೇಲೆ ಅವ್ರ ಮದುವೆ ಎಲ್ಲ ಒಂದ್ ಬರೋ ವರ್ಷ ಆಗಿ ಪರವಾಗಿಲ್ಲ, ಈ ವರ್ಷ ಬೇಡ.
I never have the right answer for this question because ನನಗೆ ಆ ಥರ I think thinking ಇಲ್ಲ. ನಾನು ತುಂಬ ಚೆನ್ನಾಗಿ, ನೆಮ್ಮದಿಯಾಗಿ, ಸಿಂಗಲ್ ಆಗಿ ಚೆನ್ನಾಗೇ ಇದ್ದೀನಿ ಇವಾಗ ಸದ್ಯಕ್ಕೆ. I am very happy with my work, busy with my work. So I don't look at it like that. I feel ಮದುವೆ ಅಂತ ಬಂದಾಗ it should be the right person, the right time ಅಂತ ನನಗನ್ಸುತ್ತೆ. And right now the priority is work, being happy, doing great films. So ಸದ್ಯಕ್ಕಿಲ್ಲ and mood ಇಲ್ಲ.
ರಾಗಿಣಿ ಅವ್ರು ಕಾಲ್ ಶೀಟ್ ಬೇಕು ಅಂದ್ರೆ ಆಲ್ರೆಡಿ ಒಂದ್ ಕೊಟ್ಟಿದ್ದಾರೆ, ಅವರೊಟ್ಟಿಗೆ ಎಷ್ಟು ಸಿನಿಮಾಗಳನ್ನ ಮಾಡ್ಬೇಕು ಜೋಡಿಯಾಗಿ ಅನ್ನೋದು ನಿಮ್ ಕನಸು.
ಜನ ಎಲ್ಲಿವರೆಗೂ ನೋಡ್ತಾರೆ ಅಲ್ಲಿವರೆಗೂ ಮಾಡ್ತಾರೆ, 100%.
Yeah.
ಯಾಕಂದ್ರೆ ಒಂದು ಸಾಂಗ್ ನ ಮಾಡಿದ್ದು ನಾವು ಅಷ್ಟೇ ಗಜರಾಮದಲ್ಲಿ. ಆ ಸಾಂಗ್ ಮೈಲೇಜ್ ತುಂಬಾ ಚೆನ್ನಾಗಿ ಸಿಕ್ತು ನಮ್ಗೆ, ಪೇರ್ ಚೆನ್ನಾಗಿ ವರ್ಕೌಟ್ ಆಯ್ತು. ಅದಾದ್ಮೇಲೆ ಆ ಜರ್ನಿ ಒಂದು ಸಿನಿಮಾವರೆಗೂ ಬಂದಿದೆ. ಈ ಸಿನಿಮಾ ಇನ್ನೂ ಎಲ್ಲಿವರೆಗೂ ಜರ್ನಿ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಮಾಡ್ತೀವಿ ಖಂಡಿತ.
ರಾಗಿಣಿ ಮ್ಯಾಮ್, ರಮ್ಯಾ ಕೃಷ್ಣ ಅವ್ರ ತರ ನಿಮ್ಮನ್ನ ತೋರಿಸ್ಬೇಕು ಅನ್ನೋದು ರಾಜ್ ಸರ್ ಕನ್ಸು. ಏನ್ ಹೇಳ್ತೀರಿ ಆ ಕ್ವಶನ್ಗೆ ಒಂದು reaction?
I think it's a very good like vision board to have. ಯಾಕಂದ್ರೆ Ramya Krishna is a phenomenal actress. She's still one of the most good-looking women that we have in the industry. So ನನ್ನ ಅಭಿಪ್ರಾಯ ಒಂದು ಆ ತರ ಒಂದು ಆಕ್ಟರ್ ಜೊತೆ ಕಂಪೇರ್ ಮಾಡಿದ್ರೆ I am very happy. But comparison ಇರಬಾರ್ದು. Everyone has their own like individual identities ಅಂತ. But of course, inspirations are always inspirations, like my inspiration is Malashri ma'am, and my inspiration has always been Sushmita Sen. Ramya Krishna is a phenomenal actress. So character ತಕ್ಕಂಗೆ ಈ ಸಿನಿಮಾದಲ್ಲಿ they have written certain points where they wanted to look like different, different actresses because it's a superstar character, ಅಲ್ವಾ? So I think it's great.
ಅಂದ್ರೆ ನಾವು ಚಿಕ್ಕ ಹುಡುಗರಿದ್ದಾಗ ನೋಡಿದಂತ ಕ್ಯಾರೆಕ್ಟರ್ ಅದು. ರಮ್ಯಾ ಕೃಷ್ಣ ಬಂದು ಕಾರಲ್ಲಿ ಇಳಿತಾರೆ ಅಂದ್ರೆ ಆ ರೇಂಜ್ ಅಲ್ಲಿ ಇತ್ತು ಅದು ಆಟಿಟ್ಯೂಡ್ ಅನ್ನೋದು.
ಸದ್ಯ ನನ್ನ ಹೆಸರು ಇಲ್ಲ ಚಿಕ್ಕ ಹುಡುಗರಿಂದ.
ಆ ಒಂದು ಸೂಪರ್ ಸ್ಟಾರ್ ರಜನಿಕಾಂತ್ ಮುಂದೆನೆ ಅಷ್ಟು ತೋರಿಸ್ತಾರಲ್ಲ, ಆ ತರದ ಒಂದು ಕ್ಯಾರೆಕ್ಟರ್ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಜಾವಾ ಕಥೆಯಲ್ಲಿ ಆ ತರ ಇನ್ವಾಲ್ವ್ ಮಾಡಿದ್ವಿ. Thank you, thank you, thank you so much.
Thank you. Thank you so much ಬಂದಿದ್ದಕ್ಕೆ guys. I love you. Thank you. Thank you so much.